ಹೆಣ್ಕಾಚಾರ ಹೇಳ್ತಾರೆ ಎತ್ತಾಳವರು ನಾವು ಒಂದಾಗಬೇಕು ಅಂತ ಹೇಳಿ ನಿಮ್ಮ ಬಗ್ಗೆ ಸಾಫ್ಟ್ ಆಗಿ ಮಾತಾಡ್ತಾರೆ ಯಾಕ್ರಿ ಉಚ್ಚಾಟನೆ ಮಾಡ್ತೀನಿ ಇನ್ನೆರಡು ದಿವಸದಲ್ಲಿ ಎತ್ನಾಳು ಉಚ್ಚಾಟನೆ ಖಚಿತ ಪಚಿತ ಮೊನ್ನೆ ಟೂಲ್ ಚೇಂಜ್ ಹಾಂ ಯಾಕ್ರಿ ಅದೇ ಅವರೇನೋ ಈಗ ಮ್ಯಾಗ ಗುರ್ತಾಗ್ಬಿಟ್ಟೈತಿ ಎತ್ನಾಳು ಏನು ಅನ್ನೋದು ಗುರ್ತಾಗೈತಿ ವಿಜೇಂದ್ರ ಏನು ಅನ್ನೋದು ಗುರ್ತಾಗೈತಿ ಎಲ್ಲ ಮಾಹಿತಿ ಹೋಗ್ಯಾವು ಎತ್ನಾಳು ಹೊರಗೆ ಹಾಕೋದು ಆಗೋದಿಲ್ಲ ಅಂತ ಗೊತ್ತಾಗೈತಿ ಅದಕ್ಕೆ ಪಟ್ನೆಯಲ್ಲರೂ ಯತ್ನಾಳ್ ಅಧ್ಯಕ್ಷ ಮಾಡಿಬಿಟ್ರೆ ಹಾಗೆ ಬಚಾವ್ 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 ಜಿಲ್ಲಾತ್ವ ನೋಡಿ ನಾವು ಯಾವುದೂ ಪಕ್ಷ ಅದು ಕಟ್ಟೋರಲ್ಲ ನಮ್ಮ ಪಕ್ಷವನ್ನೇ ರಿಪೇರಿ ಮಾಡ್ತೀವಿ ನಮ್ಮ ಪಕ್ಷ ಹಿಂದುತ್ವದಿಂದ ಏನು ದೂರ ಸರ್ತತ್ಲ ಮತ್ತು ಹಿಂದುತ್ವ ಕಡೆ ತೊಗೊಂಡ್ಬರ್ತೀವಿ ನಮ್ಗೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಮ್ಯಾಗ ವಿಶ್ವಾಸ ಇದೆ ಅವ್ರ ಮೇಲೆ ನಮ್ಮ ವಿಶ್ವಾಸ ಇರೋದು ಬಿ ಜೆ ಪಿ ಮೇಲಿದೆ ನಾವು ಯಡಿಯೂರಪ್ಪನ ಮ್ಯಾಗೆ ವಿಶ್ವಾಸ ಇರಲಿಕ್ಕಿಲ್ಲ ವಿಜೇಂದ್ರ ಮ್ಯಾಗೆ ವಿಶ್ವಾಸ ಇರಲಿಕ್ಕಿಲ್ಲ ಆದರೆ ನಾವು ಭಾರತೀಯ ಜನತಾ ಪಾರ್ಟಿ ಮೇಲೆ ವಿಶ್ವಾಸ ಇದೆ ನಮ್ಮ ನರೇಂದ್ರ ಮೋದಿಯವರ ಮೇಲೆ ವಿಶ್ವಾಸ ಇದೆ ಅಟಲ್ ಬಿಹಾರಿ ವಾಜಪೇಯಿ ಅಧ್ವಾನಿ ಕಟ್ಟಿದಂಥ ಪಕ್ಷದ ಕಾರ್ಯಕರ್ತರು ನಾವು ನಾವು ಯಾವ ಕಾಲಕ್ಕೂ ಬಿ ಜೆ ಪಿ ಬಿಟ್ಟು ಹೋಗೋದಿಲ್ಲ ಬಿ ಜೆ ಪಿ ಏನು ಹಿಂದುತ್ವದಿಂದ ದೂರ ಆಗಿತ್ಲ ಅದು ಮತ್ತೆ ಹಿಡ್ಕೊಂಡು ತಂದು ನಿಂದಿರ್ಸೋದೇ ರಾಜ ಅದು ಕೇಂದ್ರ ಹೈಕಮಾಂಡು ನಿರ್ಣಯ ಮಾಡೇ ಮಾಡಬೇಕು ಹಿಂದುತ್ವ ಆಧಾರದ ರಾಜಕಾರಣಿಗಳನ್ನೇ ಪ್ರೊಟೆಕ್ಟ್ ಮಾಡಿದ್ರೆ ಮಹಾರಾಷ್ಟ್ರದಾಗ ಬರಬೇಕಾದ್ರೆ ಹಿಂದುತ್ವದ ಆಧಾರ ಮೇಲೆ ಉತ್ತರ ಪ್ರದೇಶದಲ್ಲಿ ಹಿಂದುತ್ವದ ಮೇಲೆ ಆಧಾರ ಮೇಲೆ ರಾಜಸ್ಥಾನ್ ಮೇಲೆ ಮಧ್ಯಪ್ರದೇಶ ಹಿಂದುತ್ವದ ಮೇಲೆ ದಿಲ್ಲಿ ಹಿಂದುತ್ವ ಅದಾದ್ಮೇಲೆ ಮತ್ತು ಕರ್ನಾಟಕನೂ ಹಿಂದುತ್ವ ಆದ್ಮೇಲೆ ಹೌದು ನೀವೇನೂ ಮಾಡಲಿಲ್ಲಲ್ಲ ಹಿಂದೂ ಕಾರ್ಯಕರ್ತರು ಹೊಡೆದ್ರಲ್ಲ ಆ ಕಠಿಣ ಕ್ರಮ ಕೈಗೊಳ್ಳಲಾಗುವುದ ನಿಮ್ಮ ಒಂದು ಡೈಲಾಗ್ ಬಿಟ್ಟರೆ ಏನು ಮಾಡಿದ್ರಪ್ಪ ಹಿಂದೂಗಳಿಗೆ ಶಿವಮೊಗ್ಗದಾಗ ಔರಂಗಜೇಬನ್ನು ದೊಡ್ಡ ದೊಡ್ಡ ಕಟೌಟ್ ಹಾಕಿದ್ರು ವೀರ್ ಸಾವರ್ಕರ್ ಇದನ್ನು ಮೂರ್ತಿಗೆ ಅಪಮಾನ ಮಾಡಿದ್ರು ನೀವು ಕೆ ಜಿ ಎಲ್ ಡಿ ಜೆ ಹಳ್ಳಿ ಒಳಗೆ ಪೊಲೀಸ್ ಸ್ಟೇಷನ್ ಬೆಂಕಿ ಹಾತದ ನಮ್ಮ ಗೃಹ ಮಂತ್ರಿ ಮುಖ್ಯಮಂತ್ರಿ ಅವರು ಕಡಿಮೆ ಕ್ರಮ ತಗೊಳ್ತೀನಿ ಅಂದರು ಹಿಂಗೆ ಹಿಂದೂ ಕಾರ್ಯಕರ್ತ ನಾರಾಜ್ ಆದರೂ ಅವ್ರು ಮನೆ ಕೂತ್ರು ಬಿ ಜೆ ಪಿ ಹೋಯ್ತು ಈಗ ಹಿಂದೂಗಳಿಗೆ ಈ ರಾಜ್ಯದಲ್ಲಿ ರಕ್ಷಣೆ ಕೊಡೋದು ಬಿ ಜೆ ಪಿ ಬಿಟ್ಟರೆ ಯಾವುದೂ ಇಲ್ಲ ನಾವು ಬಿ ಜೆ ಪಿನ ಶಕ್ತಿಯುತ ಮಾಡಬೇಕಾದ್ರೆ ಬಿ ಜೆ ಪಿಯಲ್ಲಿ ಹಿಂದುತ್ವ ನಾಯಕ ಹಿಂದೂತ್ವ ನಾಯಕತ್ವ ಬಿಟ್ಟು ಬಿಟ್ಟರೆ ಹಂಗೆ ನಾನು ಆಟೋ ದುರಂಕಾರ ಅಹಂಕಾರ ಇಲ್ಲ ಯಾರೇ ಬರಲಿ ಹಿಂದುತ್ವದ ಪರ ಗಟ್ಟಿ ಮಾತಾಡಿರಬೇಕು ಬರೇ ಎಲೆಕ್ಷನ್ ಗಟ್ಟ ಮಾತಾಡಿ ತೀವ್ರವಾಗಿ ಖಂಡನೆ ಮಾಡುವಂಥ ಯೋಗ್ಯ ನನ್ನ ಮಕ್ಕಳು ಬೇಕು ಅದು ಅವ್ರನ್ನೆಲ್ಲ ಕಿತ್ತಿ ಹಾಕ್ತಾರೆ ಹೇಳ್ರಿ ಮ್ಯಾಗಿನವ್ರು ಗುರ್ತಾಗೈತಿ ಅವ್ರನ್ನೇ ಮುಂದುವರ್ಸಿದ್ರೆ ಮೂವತ್ತು ಅಂತ ಹೇಳ್ಯಾರ ಶೀಘ್ರದಲ್ಲಿ ಬದಲಾವಣೆ ಆಗುತ್ತೆ ಮಾಡಿಬೇಕು ಬದಲಾವಣೆ ಮಾಡ್ಲಿಕ್ಕಂದ್ರೆ ಅಂದ್ರೆ ಪಕ್ಷದ ದಿನ ಮೂರು ವರ್ಷ ಟೈಮ್ ಐತಿ ಚೇಂಜ್ ಆಗ್ತತಿ ಯಾಕಾಗ ಅದೆಲ್ಲ ಹೋಯ್ತು ಮೊದಲೇನೋ ಒಂದು ಹವ ಇಟ್ಟಿದ್ದರು ವೀರಶೈವ ಲಿಂಗಾಯತರು ಪೂಜ್ಯ ಪೂಜೆ ತಂದಿಯವರು ವೀರ ಸೈವಲಿಂಗಾಯತರು ಬಿ ಏನಾರೇ ಪೂಜೆ ತಂದೆಯವ್ರ ಮಗನ ತೆಗೆದು ಬಿಟ್ಟರೆ ಬಿ ಜೆ ಪಿ ಮುಗಿದೋಗುದಿಲ್ಲ ಮತ್ತು ಬಿ ಜೆ ಪಿ ಹಿಂದುತ್ವ ಆಧಾರಿದೆ ಯಾವ ಲಿಂಗಾಯತ ವೀರಶೈವ ಎಲ್ಲ ಹಿಂದುತ್ವದ ಒಂದು ಭಾಗನೆ ಲಿಂಗಾಯತರು ಹಿಂದೂಗಳ ಬಿಟ್ಟಿಲ್ಲ ಸಮಸ್ತ ಹಿಂದೂಗಳ ರಕ್ಷಣೆ ಮಾಡುವಂಥ ನಾಯಕ ಬೇಕಾಗಿ ವೀರಶೈವ ಲಿಂಗಾಯತ ಸೀಮಿತ ಆದರೆ ನೀವು ಅಲ್ಲೇ ಕೊಂಡಿರ್ತೀರಿ ನಿಮಗೆ ಬೇಕಾಯಿತು ಸನಾತನ ಹಿಂದೂ ಧರ್ಮ ಉಳಿದ್ರೆ ಲಿಂಗಾಯತರು ಉಳಿತಾರೆ ಸನಾತನ ಹಿಂದೂ ಧರ್ಮ ನೀವು ಬಿಟ್ರೆ ಅಂದರೆ ನೀವು ಇಲ್ಲಿ ಉಳಿಲಿಕ್ಕೆ ಸಾಧ್ಯ ಇಲ್ಲ ದೇಶನ ಅದಕ್ಕೆ ಹಿಂದುತ್ವ ಭಗವದ ಜನೇ ನಮಗೆ ಏನು ನಮ್ಮ ಪ್ರಾಣ ರಕ್ಷಣೆ ಮಾಡೋದು ಏನು ಅವ ಏನು ಮಾಡ್ಕೋತಾನೆ ಮಾಡ್ಕೊಳ್ಳಿ ಅವನು ವಿಜೇಂದ್ರ ಯಾರು ಕೇಳೋರು ಅವ್ನಿಗೆ ಏನು ಬರ್ತದೋ ಅದು ಮಾಡ್ತಾನೆ ಅವ್ರ ಅಪ್ಪನೂ ಹಿಂಗೆ ಮಾಡ್ಕೊತ ಬಂದಾನ ನಮ್ಮ ವಿರುದ್ಧ ಇದ್ದವ್ರು ಮಾಡೋದು ಒಂದು ಚಟ ಆಯ್ತವ್ರ ಅಪ್ಪ ಮಕ್ಕಳಿಗೆ ಮಾಡ್ಯಾರ ಮಾಡ್ಕೊಳ್ಳಿ ಸಚಿವರಿಗೆ ಅಸಮಾಧಾನ ಜಿಲ್ಲಾ ಬಿಜೆಪಿಯಲ್ಲಿ ಅಸಮಾಧಾನ ಅಲ್ಲ ಅವ್ ಬರ್ಲಾವ ವಿಜೇಂದ್ರ ಬಿಜಾಪುರ ಮಗನೇ ಸಚಿವರು ಕೈವಾಡ ಅಧಿಕಾರಿಗಳ